ಈಶ್ವರಪ್ಪನವರು ಮತ್ತು ಯತ್ನಾಳ್ ಅವರು ಒಟ್ಟಿಗೆ ಸೇರಿ ಆರ್ ಸಿ ಬಿ ಬ್ರಿಗೇಡ್ ಮಾಡ್ತೀವಿ ಅಂತಕ್ಕಂಥ ಒಂದು ಸೂಚನೆ ಏನಿದೆ, ಸ್ವತಃ ಈಶ್ವರಪ್ಪನವರೇ ಮಾತನಾಡಿದ್ದಾರೆ. ಪಂಚಮಸಾಲಿ ಸಮುದಾಯದ ಯತ್ನಾಳ್ ಅವ್ರ ಜೊತೆಗೆ ಸೇರಿ ಹೊಸದೊಂದು ಗ್ರೂಪನ್ನು ಶುರು ಮಾಡ್ತಾರೆ ಅಂತಕ್ಕಂಥ ಚರ್ಚೆ ಶುರುವಾಗಿದೆ. ಮತ್ತೆ ಇವರು ಇಬ್ಬರು ಸಹ yadiyurappa ನವರ ವಿರೋಧಿ ಬಣದಲ್ಲಿ ಗುರುತಿಸಿ ಗುರುತಿಸಿರುವಂಥವ್ರು. ಭಾನುವಾರ ದಿವಸ ಇದು ಚರ್ಚೆ ಶುರುವಾಗಿದ್ದು ಐನಾಪುರ ತಾಲೂಕು ಐನಾಪುರ ಗ್ರಾಮದಲ್ಲಿ ಏರ್ಪಡಿಸಿದಂಥ ಒಂದು ಸಭೆಯಲ್ಲಿ ಈಶ್ವರಪ್ಪನವರು ಈ ಪ್ರಸ್ತಾಪವನ್ನು ಮಾಡ್ತಾರೆ. ಆರ್ ಸಿ ಬಿ ಬ್ರಿಗೇಡನ್ನು ಹುಟ್ಟಾಕಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಈ ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಕೂಡಲ ಸಂಗಮ ಪಂಚಮಸಾಲಿ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿ ಇವರೆಲ್ಲ ಇದ್ದಂಥ ಸಭೆಯಲ್ಲಿ ಈಶ್ವರಪ್ಪ ಯತ್ನಾಳ್ ಅವರು ಒಟ್ಟಾಗಿ ಆರ್ ಸಿ ಬಿ ಮಾಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಆರ್ ಸಿ ಬಿ ಅಂತಂದರೆ ರಾಯಣ್ಣ ಚನ್ನಮ್ಮ ಬ್ರಿಗೇಡ್. ಹಾಗಾಗಿ ಬಾಗಲಕೋಟೆಯಲ್ಲಿ ಒಂದು ಸಮಾವೇಶ ಮಾಡ್ತೀವಿ, ಆ ಸಮಾವೇಶದಲ್ಲಿ ನಾವು ಶೀಘ್ರವಾಗಿ ಯೋಚನೆ ಮಾಡಿ ಸಮಾಲೋಚನೆ ಮಾಡಿ ತೀರ್ಮಾನ ತಗೋತೀವಿ ಅಂತ ಈಶ್ವರಪ್ಪ ಹೇಳಿದರು. ಈ ಹಿಂದೆ ರಾಯಣ್ಣ ಬ್ರಿಗೇಡ್ ಮಾಡಿದಾಗ ಏನೋ ಸಮಸ್ಯೆನ ಎದುರಿಸಿದ್ರು, ಅದನ್ನೆಲ್ಲ ಓವರ್ಕಮ್ ಮಾಡೋ ರೀತಿಯಲ್ಲಿ ನಾವು ಆರ್ ಸಿ ಬಿ ಬ್ರಿಗೇಡ್ ಮಾಡ್ತೀವಿ ಅಂತೇಳಿ. ರಾಯಣ್ಣ ಚನ್ನಮ್ಮ ಬ್ರಿಗೇಡ್ ಅಂದರೆ ಹಿಂದುಳಿದ ವರ್ಗ ಮತ್ತು ಆ ಪಂಚಮಸಾಲಿ ಸಮುದಾಯ ಒಟ್ಟು ಸೇರಿ ಮಾಡ್ತಕ್ಕಂಥದ್ದು. ಅವಾಗ ಶಿವಮೊಗ್ಗದಲ್ಲಿ ಇದ್ರ ಬಗ್ಗೆ ಈಶ್ವರಪ್ಪನವರು ಮಾತನಾಡಿದರು. ಆರ್ ಸಿ ಬಿ ಅನ್ನೋ ಹೆಸರು ಇಡಬೇಕಾ ಬೇಡವಂತ ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಮತ್ತು ಇದ್ರ ಬಗ್ಗೆ ಶ್ರೀಗಳ ಜೊತೆ ಯತ್ನಾಳ್ ಜೊತೆ ಚರ್ಚೆ ಮಾಡ್ತೇವೆ ಅಂತ ಅಂದ್ರು. ಏನು ಹೇಳಿದ್ರು ಈಶ್ವರಪ್ಪ ನೋಡೋಣ ಬನ್ನಿ.
ನಾಳೆ ಜಿಲ್ಲಾಧಿಕಾರಿಗಳು ನಮ್ಮ ಕಚೇರಿಗೆ ಕಳಿಸಿ ಏನೇನು ಅನುಕೂಲ ಆಗುತ್ತೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಒಂದು ಕೆಲಸ, ಎರಡು ಪೆನ್ಷನ್, ಇನ್ನೆರಡು ಡ್ಯೂ ಇದೆ. ನಾಳೆ ಬೆಳಿಗ್ಗೆ ಅವರು ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ತರೋರಿದ್ದಾರೆ.
ಸರ್, ಪರಿಹಾರಕ್ಕಾಗಿ ತಾವು ಬಹಳಷ್ಟು ಹೋರಾಟ ಮಾಡಿದ್ರಿ, ಪರಿಹಾರ ಕೊಡಿಸಲ್ಲಿ ಯಶಸ್ವಿಯಾಗಿದೆ.
ಹೋರಾಟ ಅನ್ನೋದಕ್ಕಿಂತನೂ ಸರ್ಕಾರ ಮಂದಗತಿಯಲ್ಲಿ ಸಾಗ್ತಾ ಇರೋಂಥ ಸಂದರ್ಭದಲ್ಲಿ ಅವ್ರ ಮನೆಯ ಕಷ್ಟ ನೋಡಿದಂಥ ಸಂದರ್ಭದಲ್ಲಿ ಸ್ವಂತ ನನ್ನ ಅಕ್ಕಂದು ತಂಗಿಗೂ ಸಮಸ್ಯೆ ಆಗಿದ್ರೆ ಏನಾಗುತ್ತೆ ಅನ್ನೋಂಥ ಲೆಕ್ಕದಲ್ಲಿ ಭಾವಿಸಿ ನಾವೆಲ್ಲರೂ ಪ್ರಯತ್ನ ನಡೆಸಿದ್ದೀವಿ. ರಾಷ್ಟ್ರಭಕ್ತ ಬಳಗದ ಎಲ್ಲ ಕಾರ್ಯಕರ್ತರ ಪ್ರಯತ್ನ ಆಯಿತು ಮತ್ತು ಅವ್ರ ಕುಟುಂಬವೂ ಕೂಡ ಪೂರ್ಣ ನಮಗೆ ಸಹಕಾರ ಕೊಟ್ಟಿದೆ. ಹಾಗಾಗಿ ಅವ್ರಿಗೆ ಅನುಕೂಲ ಆಗಿ ನಮಗೆ ಸಮಾಧಾನ.
ಈಗ ಕೆಲಸಕ್ಕೆ ಒತ್ತಾಯ ಮಾಡ್ತಾರೆ ಸರ್ ಸರ್ಕಾರ.
ಒತ್ತಾಯ ಮಾಡಿದ್ರೆ ಎಲ್ಲ ಒಪ್ಕೊಂಡಿದ್ದಾರೆ. ಸರ್ಕಾರ ಹೇಳಿದ್ವಿ ನಾವು, ಸಿಗುತ್ತೋ ಇಲ್ಲೋ ಸಿಗುತ್ತೋ ಇಲ್ಲ ಅಂತ ಅನುಮಾನ ಇತ್ತು. ಈಗ ಅವ್ರು ಎಮ್ ಡಿನೂ ಒಪ್ಕೊಂಡಿದ್ದಾರೆ, ಡಿ ಸಿನೂ ಕೂಡ ಒಪ್ಕೊಂಡಿದ್ದಾರೆ. ಅವ್ರು ನಾಳೆ ಹೋಗಿ ಬೆಳಿಗ್ಗೆ ಮುಖ್ಯಮಂತ್ರಿ ಅಕಸ್ಮಾತ್ ಸಿಕ್ಕರೆ ಮುಖ್ಯಪ್ರತಿನಿಧಿಗಳು ಎಮ್ ಡಿ ಬೆಂಗಳೂರಿಂದ ಫೋನ್ ಮಾಡಿದಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಬೆಳಿಗ್ಗೆ ಬಂತು, ಚೆಕ್ ತೊಗೊಂಡು ಹೋಗೋಕೆ ಕೊಟ್ಟು ಅವ್ರ ಕೆಲಸ ಖಂಡಿತ ಕೊಡಿಸ್ತೀವಿ ಅಂತ ಮಾತನ್ನು ಕೂಡ ಹೇಳಿದ್ದಾರೆ. ಗಮನಿಸಿ, ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಇಡೀ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಿರೋಂಥ ವಿಷಯ. ಅವ್ರನ್ನ ಪಕ್ಷದಿಂದ ಹೊರಹಾಕಿದ್ದಾರೆ. ಯಾವ ಕಾರಣಕ್ಕೂ ಹೊರಗಾಕಿದ್ದಾರೆ ಬಿಡೋದಿಲ್ಲ, ನಾವು ಪಕ್ಷಕ್ಕೆ ತರ್ತೀವಿ. ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕೂಡ ನಾವು ಮಾಡೇ ಮಾಡ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಅವ್ರು ಹೇಳಿದ್ದಾರೆ. ಅವ್ರದ್ದು ಅಭಿನಂದನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕೆಂದ್ರೆ ನನ್ನ ಬಗ್ಗೆ ಇರೋಂಥ ಪ್ರೀತಿ, ಬೇರೆ ಇನ್ನೇನು ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಇದಾದ ನಂತರ ಅಲ್ಲೇನೆ ಭಾಷಣ ಮಾಡ್ತಾ ಮಾನ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು ಇದು ಕೂಡಲ ಸಂಗಮದ ಸ್ವಾಮೀಜಿಯವರು ಮಾತಾಡ್ತಾ ಹೇಳಿದ್ರು, ಈಶ್ವರಪ್ಪ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಇಬ್ಬರು ಕೂಡ ಅವತ್ತು ರಾಯಣ್ಣ ಮತ್ತು ಚೆನ್ನಮ್ಮನ ರಕ್ತ ಹಂಚಿಕೊಂಡು ಹುಟ್ಟಿರೋರು, ಆ ಥರದಲ್ಲಿದೆ. ಬ್ರಿಟಿಷರ ವಿರುದ್ಧ ಅವರು ಹೋರಾಟ ಮಾಡಿದರು ರಾಯಣ್ಣ ಮತ್ತು ಚೆನ್ನಮ್ಮ. ಹಾಗಾಗಿ ರಾಯಣ್ಣ ಚೆನ್ನಮ್ಮನ ಹೆಸರಿನಲ್ಲಿ ಒಂದು ಬ್ರಿಗೇಡ್ ಅವ್ರು ಮಾಡಲಿ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತಲೇ ಅದಕ್ಕೆ ಹೆಸರಿಡಲಿ, ಆರ್ ಸಿ ಬಿ ಅನ್ನೋ ಥರದಲ್ಲಿ ಆಗತ್ತೆ. ಹಾಗಾಗಿ ನಾವೆಲ್ಲ ಪೂರ್ಣ ಅದಕ್ಕೆ ಬೆಂಬಲ ಕೊಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಜಯ ಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ದಾರೆ. ಈಗ ಒಂದು ಹದಿನೈದು ದಿನದ ಕೆಳಗೆ ಹುಬ್ಬಳ್ಳಿಲಿ ಗಜಾನನ ಮಿತ್ರ ಮಂಡಳಿಯವರು ನನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡಿದರು, ಖಡ್ಗನು ಕೊಟ್ಟಿದ್ರು ಇಬ್ಬರಿಗೂ ಕೂಡ. ಮೂರು ದಿನದ ಕೆಳಗೆ ಅಲ್ಲಿ ಜಮಖಂಡಿ ತಾಲೂಕು ಜಕನೂರಿನಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಇತ್ತಲ್ಲಿ. ಕಾಶಿ ಜಗದ್ಗುರುಗಳಿದ್ದರು, ಆಮೇಲೆ ಪಂಚಮಸಾಲಿ ಜಗದ್ಗುರುಗಳಿದ್ದರು, ಜಯ ಮೃತ್ಯುಂಜಯ ಸ್ವಾಮಿಗಳು, ಅದೇ ರೀತಿ ಎಲ್ಲ ಸಮಾಜದ ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಸಭೆ ಆಯಿತು. ಆ ಸಭೆಗೆ ನಾನು ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಆ ಸಭೆಯಲ್ಲಿ ಕರೆದಿದ್ರು, ನಾವು ಕೂಡ ಹೋಗಿದ್ವಿ. ಅಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಷಣ ಮಾಡಿದ್ ನೀವೆಲ್ಲ ನೋಡಿದ್ದೀರಿ, ನನಗೂ ಆಶ್ಚರ್ಯ ಆಯಿತು. ಆ ಸಭೆಯಲ್ಲಿ ನಾವಿಬ್ಬರು ಒಟ್ಟಿಗೆ ಕೂತಿದ್ದು ಆಕಸ್ಮಿಕ. ಬಿಜಾಪುರದಲ್ಲಿ ಒಂದು ಸ ಪೂರ್ವಭಾವಿ ಸಭೆ, ಬಿಜಾಪುರ ಮತ್ತು ಬಾಗಲಕೋಟದ ಎಲ್ಲ ಪ್ರಮುಖ ಕಾರ್ಯಕರ್ತರು ಎಲ್ಲ ಸೇರಿದ್ರು. ಜೊತೆಗಲ್ಲಿ ಒಂದು ಐದಾರು ಜನ ಸ್ವಾಮೀಜಿಗಳೆಲ್ಲ ಸೇರಿದ್ರು. ನೀವು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು, ಬ್ರಿಗೇಡ್ ಮಾಡಲೇಬೇಕು ಅನ್ನೋ ಅಂಶ ಅವರು ಕೂಡ ಹೇಳಿದ್ದಾರೆ. ನಾನು ಇನ್ನೂ ಈಗಾಗಲೇ ನಿನ್ನೆ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಬಾಗಲಕೋಟೆಯಲ್ಲಿ ಇಡೀ ರಾಜ್ಯದ ಪ್ರಮುಖ ಕಾರ್ಯಕರ್ತರು, ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಜಾತಿಯ ಬಡವರಿಗೆ, ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಅವರೆಲ್ಲರಿಗೂ ಸೇರಿಸಿ ಒಂದು ವಿಶೇಷವಾದ ಸಭೆ ಮಾಡಬೇಕು ಅಂತ ತೀರ್ಮಾನ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಯೋಚನೆ ಈಗಾಗಲೇ ಮಾಡಿದ್ದೀವಿ. ನಿನ್ನೆ ಅವರೆಲ್ಲರೂ ಅಪೇಕ್ಷೆ ತಕ್ಕಂತೆ ಅದು ಘೋಷಣೆ ಮಾಡಿದ್ವಿ. ಇಪ್ಪತ್ತನೇ ತಾರೀಕು ಸೇರ್ತೀವಿ. ಸೇರಿದಂಥ ಸಂದರ್ಭದಲ್ಲಿ ಅನೇಕ ಸ್ವಾಮಿ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಸ್ವಾಮೀಜಿಗಳು ಕೂಡ ಬರೋರಿದ್ದಾರೆ. ಅವರೆಲ್ಲರೂ ಅಭಿಪ್ರಾಯ ಏನು ತಿಳ್ಕೊಂಡು ರಾಜ್ಯದ ಬರ್ ರಾಜ್ಯದಿಂದ ಬರ್ತಾ ಇರೋಂಥ ಪ್ರಮುಖ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡು ಸುಮಾರು ಒಂದು ಎರಡು ಸಾವಿರ ಜನ ಸೇರ್ಬೋದು. ಪ್ರಮುಖ ಕಾರ್ಯಕರ್ತರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿರ್ತಾರೆ. ಅವರ ಅಭಿಪ್ರಾಯ ತಗೊಂಡು ಅದಕ್ಕೆ ಈಗೇನು ಸ್ವಾಮೀಜಿಗಳು ಹೇಳಿದ್ದಾರೆ ಅದೇ ಹೆಸರು ಇಡಬೇಕು, ಬೇರೆ ಹೆಸರು ಇಡಬೇಕು, ಅಥವಾ ಸಭೆ ಇದು ಆ ಬ್ರಿಗೇಡ್ ಮಾಡಬೇಕು ಬೇಡೋ, ಮಾಡೋದಾದ್ರೆ ಉದ್ದೇಶಗಳೇನು, ಇದೆಲ್ಲವೂ ಕೂತು ಚರ್ಚೆ ಮಾಡಿ ತೀರ್ಮಾನವನ್ನು, ಅಂತಿಮ ತೀರ್ಮಾನವನ್ನು.